ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಮತ್ತು ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಅವು ಎಲ್ಲ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತವೆ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮಗೆ Navodaya 2024 ಪ್ಲೇಲಿಸ್ಟ್ ಒಳಗಡೆ ಅಷ್ಟು ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಸೀರಿಯಲ್ ಆಗಿ ಬರ್ತಿರ್ತವೆ. ಮ್ಯಾಥ್ಸ್ ಕ್ವಶನ್ಸು ಸಾಕಷ್ಟು ಬಿಡಿಸಿದ್ದೀನಿ, ಚಾಪ್ಟರ್ ವೈಸು ಹೇಳಿದ್ದೀನಿ, ನೋಡ್ಕೊಳ್ರಿ. ಹಾಗಾದರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ, ಈ ಥರ ಚಿತ್ರಗಳನ್ನು ಕೊಟ್ಟಿರ್ತಾನೆ, ನೀವು ಏನನ್ನು ಗುರುತಿಸಬೇಕು? ಇಲ್ಲಿ ನೋಡ್ರಿ, ಇಲ್ಲಿ 1ರಿಂದ 4 ಪ್ರಶ್ನೆ ರೂಪ ಆಕೃತಿಗಳನ್ನ ನೀಡಿರ್ತಾನೆ. ಎಡಬದಿಗೆ ಇಲ್ಲಿ ಒಂದು ಸಮಸ್ಯೆ ಚಿತ್ರ ಕೊಟ್ಟಿರ್ತಾನೆ. ಇದೇ ಥರ ಹೋಲುವಂಥ ಸಮಸ್ಯೆ ಚಿತ್ರ ಎಲ್ಲಿದೆ ಅಂತ ಹುಡುಕಬೇಕು. ನಾವು ಹುಡುಕಿದಾಗ ನೋಡ್ರಿ, ಇಲ್ಲಿ ಮೇಲೆ ಎರಡು ಸ್ವಲ್ಪ ದೊಡ್ಡ ರೌಂಡ್ಸ್ಗಳಿದಾವೆ, ಇಲ್ಲಿ ಸಣ್ಣ ಇದಾವೆ, ಇದು ಅಲ್ಲ. ಇಲ್ಲಿ ಎರಡು ಕರೆಕ್ಟ್ ಇದಾವೆ ಕರೆ, ಬಟ್ ನಡುವಿನ ರೌಂಡ್ ದೊಡ್ಡದಿದೆ, ಇಲ್ಲಿ ಸಾಂದಿದೆ, ಹೀಗಾಗಿ ಇದು ಅಲ್ಲ. ಇಲ್ಲಿ ರೌಂಡ್ ಒಳಗಡೆ ಇನ್ನೊಂದು ಬಂದಿದೆ, ಇದು ಸಂಬಂಧ ಇಲ್ಲ. ಹಾಗಾಗಿ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಯಾವುದನ್ನು ನಾವಿಲ್ಲಿ ಗುರುತಿಸ್ತೀವಿ ಸರ್? ನೋಡ್ರಿ, ಇಲ್ಲಿ ಮೇಲಿಂದು ಒಂದು ಸಿಂಗಲ್ ಗೆರೆ ಇದೆ, ನೆಕ್ಸ್ಟ್ ಈ ಕಡೆ ಚೌಕ್ ಇದೆ, ಓಕೆ. ಮೂರನೇ ಗೆರೆ ಒಳಗಡೆ ಇಲ್ಲಿ ಪಾಯಿಂಟ್ ಕೊಟ್ಟುಬಿಟ್ಟಿದ್ದಾನೆ, ಇದು ಮೂರನೇದ್ರ ಒಳಗಡೆ ಬರಬಾರ್ದು, ಲಾಸ್ಟ್ನೇದ್ರ ಬರಬೇಕು, ಹೀಗಾಗಿ ಇದು ಅಲ್ಲ. ಇಲ್ಲಿ ಆಪ್ಷನ್ ಸಿ ಒಳಗಡೆ ನೋಡ್ರಿ, ಇಲ್ಲಿ ಚೌಕ ಲಾಸ್ಟ್ ಕೊಟ್ಟಿದ್ದಾನೆ, ಹೀಗಾಗಿ ಇದು ಅಲ್ಲ. ಇಲ್ಲಿ ಮೂರನೇ ಗೆರೆದ್ರ ಒಳಗಡೆ ಚೌಕ ಕೊಟ್ಟಿದ್ದಾನೆ, ಇದು ಅಲ್ಲ. ಹಾಗಾಗಿ ಉಳಿದಿದ್ದು ಒಂದೇ ಈಗ ಆಪ್ಷನ್ಸು ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಮೂರನೇದು ಭಾಳ ಸರಿಯಾಗಿ ಅಬ್ಸರ್ವ್ ಮಾಡ್ಬೇಕಿದ್ರೆ ಪ್ಲಸ್ ಮೇಲಿದೆ, ಇಲ್ಲಿ ಪ್ಲಸ್ ಇಲ್ಲ, ಹೀಗಾಗಿ ಇದ್ರಾಗೂ ಇಲ್ಲ, ಇದನ್ನು ತೆಗೆದು ಹೋಗೋದು ಬಿಡ್ರಿ. ಪ್ಲಸ್ ಇಲ್ಲಿದೆ ಆಪ್ಷನ್ಸ್, ಇಲ್ಲಿ ನೋಡ್ರಿ ಈ ಥರ ಇದೆ, ಬಟ್ ಇಲ್ಲಿ ಚೌಕ್ ಇದೆ, ಹೀಗಾಗಿ ಇದು ಅಲ್ಲ. ಹೀಗಾಗಿ automatic right answer options D right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 4 ಒಳಗಡೆ ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತ ನೋಡಿದಾಗ ಇಲ್ಲಿ ರೌಂಡ್ ಇದೆ, ಇಲ್ಲಿ ರೌಂಡ್ ಇದೆ, ಇಲ್ಲಿ ಟಿಕ್ಕಿ ಇದೆ, ಓಕೆ, ಇಲ್ಲಿ ಒಳಗಡೆ ಚೌಕ ಇದೆ, ಈ ಥರ ಏರೋ ಮಾರ್ಕ್ಗಳಿದಾವೆ, ಇಲ್ಲಿ ಇದೆ, ಹೀಗಾಗಿ ಆಪ್ಷನ್ಸ್ ಏನೇ ಕರೆಕ್ಟ್ ಇದೆ. ಉಳ್ಕಿದೆಲ್ಲ ಚೆಕ್ ಮಾಡಿ ನೋಡ್ರಿ. ಇದು ನಮಗೆ ತ್ರಿಭುಜ ಈ ಸೈಡ್ ಇದೆ, ಬಟ್ ಇದ್ರಾಗ ಇದು ಈ ಸೈಡ್ ಇದೆ, ಇದು ಈ ಸೈಡ್ ಇದೆ, ಓಕೆ, ಬಟ್ ಒಳಗಡೆ ರೌಂಡ್ ಇದೆ, ಹೀಗಾಗಿ ಇದು ಅಲ್ಲ, ಇದಂತೂ ಸಂಬಂಧ ಇಲ್ಲ. ನೆಕ್ಸ್ಟ್ ಕ್ವಶನ್ಸ್ ಭಾಗ 1. ಇನ್ನು ಭಾಗ 2 ಒಳಗಡೆ ಏನು ಕೊಟ್ಟಿರ್ತಾನಪ್ಪ ಅಂದ್ರೆ ಇಲ್ಲಿ ಇವು ಮಾಡಲ್ ಕ್ವಶನ್ ಪೇಪರ್ಗಳು ಇವೆಲ್ಲ ಸ್ವಲ್ಪ ಹಿಂದೆ ಮುಂದೆ ಆಗಿರ್ತಿರ್ತಾವೆ. ಈಗಾಗಲೇ ಅಫಿಷಿಯಲ್ ಕ್ವಶನ್ ಪೇಪರ್ಗಳು ಬಿಡಿಸಿದ್ರೆ ಅದೇ ಪ್ಯಾಟರ್ನ್ ಒಳಗಡೆ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಕ್ವಶನ್ಸ್ಗಳು ಸೃಷ್ಟಿಯಾಗ್ತವೆ. ಆದರೆ ನೀವು ಪ್ರಾಕ್ಟೀಸ್ ಸಲುವಾಗಿ ಈ ಕ್ವಶನ್ಸ್ಗಳನ್ನ ನಾನು ಹೇಳ್ತಾ ಇದ್ದೇನೆ. ಇಲ್ಲೊಂದು ಸಮಸ್ಯಾ ಚಿತ್ರ ಇದೆ. ಈ ಸಮಸ್ಯಾ ಚಿತ್ರ ಒಳಗಡೆ ಯಾವ ಚಿತ್ರನ ತೊಗೊಂಬಂದು ಇದು ಯಾವುದ್ರ ಒಳಗಡೆ ನೀವು ಹಾಕಿದಾಗ ಇದು ಫುಲ್ಫಿಲ್ ಆಗ್ತದೆ ಅಥವಾ ಸರಿಯಾಗಿ ಪೂರ್ಣಗೊಳಿಸುತ್ತದೆ ಅಂತೇಳಿ ಕಂಡುಹಿಡಿಬೇಕು. ಈ ಚಿತ್ರ ನೋಡ್ರಿ, ಇದು ಸಾಂದಿದೆ, ಇಲ್ಲಿ ಇದು ಇಲ್ಲಿ ಲಾಂಗ್ ಇದೆ, ಹೀಗಾಗಿ ಇದು ಅಲ್ಲ. ನೆಕ್ಸ್ಟ್ ಇದು ಅಂತೂ ಫುಲ್ ಲಾರ್ಜೆಸ್ಟ್ ಇದೆ, ದೊಡ್ಡದಿದೆ, ಇದ್ರ ಒಳಗಡೆ ಇದು ಬಂದು ಏನಾಗಲ್ಲಪ್ಪ ಅಂದ್ರೆ ಪೂರ್ಣಗೊಳ್ಳುವುದಿಲ್ಲ, ಇದು ಅಲ್ಲ. ಈಗ ಡಿ ಮತ್ತು ಬಿ ಕನ್ಫ್ಯೂಸ್ ಆಗ್ತಿರ್ತವೆ. ಇಲ್ಲಿ ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ಇಲ್ಲಿ ಲಾಸ್ಟ್ ಇದು ಬಂದು ಫಿಲ್ ಆಗ್ಬೇಕಪ್ಪ ಅಂದ್ರೆ ಇದು ನೋಡ್ರಿ ಲಾಂಗ್ ಇದೆ, ಬಟ್ ಇದು ಶಾರ್ಟ್ ಇದೆ, ಹೀಗಾಗಿ ಇದು ಅಲ್ಲ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ಆರನೇ ಕ್ವಶನ್ಸ್ ಒಳಗಡೆ ನೋಡ್ರಿ, ಯಾವುದು ರೈಟ್ ಆನ್ಸರ್ ಆಗ್ತದೆ? ಇದ್ರ ಒಳಗಡೆ ಫಿಲ್ ಆಗೋದು ಇದು ಈ ಥರ ಕೊಟ್ಟಿದ್ದಾನೆ, ಇದು ಅಂತೂ ಅಲ್ಲ, ಇದು ಸಾಂದಿದೆ, ಇದು ಅಲ್ಲ. ಇನ್ನು ಡಿ ಹಾಕಬೇಕು ಅಥವಾ ಎ ಹಾಕಬೇಕು. ಅವಾಗ ವಿಚಾರ ಮಾಡಿದಾಗ ಇಲ್ಲಿ ನೋಡ್ರಿ, ಇದು ಕೆಳಗಡೆ ಒಂದು ಸ್ವಲ್ಪ ಲಾಂಗ್ ಇದೆ. ಕೆಳಗಡೆ ಇದು ಏನಿದೆ ಲಾಂಗ್ ಇದೆ, ಇಲ್ಲಿ ಸ್ವಲ್ಪ ಶಾರ್ಟ್ ಅನ್ಸಾಗ್ತೈತೆ ಇದು. ಅದಕ್ಕೋಸ್ಕರ ನಾವು ಏನು ಮಾಡಬೇಕಪ್ಪ ಅಂದ್ರೆ ಇದಕ್ಕೆ ಏನೇ ನೀವು ರೈಟ್ ಆನ್ಸರನ್ನು ಹಾಕ್ಬೋದು. ಇದು ಚೌಕ ಇದೆ ಕರೆ, ಇದು ಫಿಲ್ ಒಳಗಡೆ ಹೋಗಿ ಇದು ಸೆಟ್ ಆಗ್ತದೆ ಇದ್ರ ಒಳಗಡೆ. ನೆಕ್ಸ್ಟ್ ಏಳನೇ ಕ್ವಶನ್ಸು ಯಾವುದು ರೈಟ್ ಆನ್ಸರ್ ಆಗ್ತದಪ್ಪ ಅಂದ್ರೆ ಇದು ನೋಡ್ರಿ, ಇದು ಸಾಂದಿದೆ, ಬಟ್ ಈ ಥರ ಬತ್ತಪ್ಪ ಅಂದ್ರೆ ತ್ರಿಭುಜ ಪರಿಪೂರ್ಣ ಆಗಲ್ಲ, ಇದು ಅಂತೂ ಅದಕ್ಕೆ ಸಾಂದಿದೆ. ಸಾರಿ, ಇದು ಎರಡನೇ ಆಪ್ಷನ್ಸ್ ಆಗಲ್ಲ. ಎರಡನೇ ಆಪ್ಷನ್ಸ್ ಯಾಕಪ್ಪ ಅಂದ್ರೆ ಇದು ಇಷ್ಟೇ ಇದೆ, ಇದು ಎಷ್ಟು ದೊಡ್ಡದಿದೆ, ಹಾಗಾಗಿ ಇದು ಅಲ್ಲ. ಇನ್ನು ಡಿ ಅಂತೂ ಸಂಬಂಧ ಇಲ್ಲ. ಆಟೋಮೆಟಿಕ್ ನಾವು ಆಪ್ಷನ್ ಸಿನ ಏನು ಮಾಡಕ್ಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 8. 8ಕ್ಕೆ ನಾವು ಯಾವುದನ್ನು ರೈಟ್ ಆನ್ಸರ್ ಹಾಕಬೇಕು? ಇಲ್ಲಿ ನೋಡ್ರಿ, ಇದು ಬಂದು ಈ ಥರ ತ್ರಿಭುಜ ಇದೆ ಇದು, ಹೀಗಾಗಿ ಇದು ಅಲ್ಲ, ಇದು ಅಂತೂ ಲಾಂಗ್ ಇದೆ, ಇದು ಅಲ್ಲ, ಇದು ಸ್ಮಾಲೆಸ್ಟ್ ಇದೆ, ಇದು ಅಂತೂ ಅಲ್ಲ. ಹಾಗಾದರೆ ಇದು ಬಂದು ಪರಿಪೂರ್ಣ ಈ ಥರ ಆಗ್ಬೇಕಪ್ಪ ಅಂದ್ರೆ ನಾವು ಬಿ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಭಾಗ 3 ಒಳಗಡೆ ಏನು ಕ್ವಶನ್ಸ್ನ ಕೇಳಿದಾನಪ್ಪ ಅಂದರೆ ಇಲ್ಲಿ 4 ಚಿತ್ರಗಳನ್ನು ಕೊಟ್ಟಿದ್ದಾನೆ. ಅದ್ರಾಗ ಒಂದಕ್ಕೊಂದು ಏನಿದಾವಪ್ಪ ಅಂದ್ರೆ ಸಂಬಂಧ ಇದಾವೆ, ಒಂದು ಭಿನ್ನವಾಗಿದೆ, ಭಿನ್ನವಾಗಿರುವ ಆಕೃತಿಯನ್ನು ನಾವು ಗುರುತಿಸಬೇಕು. ಹಾಗಾದರೆ ನೋಡ್ರಿ, ಎಲ್ಲವೂ ಕಡೆ ಏನಿದೆಪ್ಪ ಅಂದ್ರೆ ಚೌಕ ಮೇಲೆ ರೌಂಡ್ ಇದೆ, ಎಲ್ಲವೂ ಕಡೆ ಚೌಕ ಮೇಲೆ ರೌಂಡ್ ಇದೆ, ಹೌದಾ? ಇಲ್ಲಿ ನೋಡ್ರಿ, ಈ ಕೆಳಗಡೆ ರೌಂಡ್ ಇದಾವೆ, ಮೇಲೆ ಚೌಕ ಇದೆ, ಹೀಗಾಗಿ ಇದೊಂದು ಡಿಫ್ರೆಂಟ್ ಅನಿಸ್ತದ. ಹಾಗಾಗಿ ಡಿ ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 10 ಒಳಗಡೆ ನಾವು ಯಾವುದನ್ನು ರೈಟ್ ಆನ್ಸರ್ ಹಾಕ್ಬೇಕು? ಈಗ ಎಲ್ಲವೂ ಕಡೆ ಬಾಕ್ಸ್ ನೋಡ್ರಿ, ಕೆಳಗಿನ ಎರಡು ಏನಿದೆ ಅಷ್ಟು ಏನಿದೆಪ್ಪ ಅಂದ್ರೆ ಒಂದೇ ಸೈಜ್ ಇದಾವೆ, ಮೇಲಿಂದು ಒಂದೇ ಆಕೃತಿ ಇದೆ, ಬಟ್ ಏದ್ರ ಒಳಗಡೆ ಸ್ವಲ್ಪ ಸ್ಮಾಲೆಸ್ಟ್ ಇದಾವೆ, ಹೀಗಾಗಿ ಇದು ಭಿನ್ನವಾಗಿ ಅನಿಸ್ತಾ ಇದೆ. ಏನ ನೀವು ರೈಟ್ ಆನ್ಸರ್ನ ಹಾಕಬೇಕು. ನೆಕ್ಸ್ಟ್ ಇದ್ರ ಒಳಗಡೆ ಯಾವುದು ರೈಟ್ ಆನ್ಸರ್ ಹಾಕಬೇಕು? ಸರ್ ನಾನು ಜೆಡ್ ಹಾಕಬೇಕು, ಎಕ್ಸ್ ಹಾಕಬೇಕು, ಎನ್ ಹಾಕಬೇಕು, ಕೆ ಹಾಕಬೇಕು. ಇದು ನೋಡಿದಾಗ ರೇಖಾಖಂಡಗಳ ಮೇಲೆ ಇದು 1 2 3 ರೇಖಾಖಂಡಗಳಿಂದಾಗಿದೆ, ಇದು 1 2 3ರಿಂದಾಗಿದೆ, ಜೆಡ್ 1 2 3ರಿಂದಾಗಿದೆ, ಎಕ್ಸ್ ನೋಡ್ರಿ 1 2 ಎರಡೇ ಆಗಿದೆ. ಹೀಗಾಗಿ ಬಿನ ನೀವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 12, ಇದ್ರ ಒಳಗಡೆ ನಾವು ಯಾವ್ದು ರೈಟ್ ಆನ್ಸರ್ ಹಾಕಬೇಕು ಅಂತೇಳಿ ನೋಡಿದಾಗ ಆಪ್ಷನ್ ಸಿನ ರೈಟ್ ಆನ್ಸರ್ ಹಾಕ್ತೀನಿ. ಯಾಕೆ ಸಿನೇ ರೈಟ್ ಆನ್ಸರ್ ಹಾಕಿದ್ರಿ ಅಂತೇಳಿ ನೋಡಿದಾಗ ಇಲ್ಲಿ ನೋಡ್ರಿ, ವೃತ್ತ ಚೌಕ ವೃತ್ತ ಚೌಕ, ನೆಕ್ಸ್ಟ್ ಚೌಕ ವೃತ್ತ ಚೌಕ ವೃತ್ತ ಇದಾವೆ. ಇಲ್ಲಿ ವೃತ್ತ ಚೌಕ ವೃತ್ತ ಚೌಕ ಇದಾವೆ, ಒಂದು ಬಿಟ್ಟು ಒಂದು ಇದಾವೆ. ಬಟ್ ಇಲ್ಲಿ ನೋಡ್ರಿ, ಎರಡು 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 ಚೌಕ ಎರಡು ವೃತ್ತ, ಹೀಗಾಗಿ ಇದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತಾ ಇದೆ. 12ನೇದು ಸಿ ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್ ಭಾಗ 4, ಭಾಗ 4ರ ಒಳಗಡೆ ಸಮಸ್ಯೆ ಚಿತ್ರಗಳಿದಾವೆ. ಅದಕ್ಕೆ ನೀವು ರೈಟ್ ಆನ್ಸರ್ನ ಯಾವ್ದು ಹಾಕಬೇಕು? ಸರ, ಇಲ್ಲಿ ಇದಕ್ಕೆ ಯಾವುದು ಫುಲ್ಫಿಲ್ ಆಗ್ತದೆ? ಈ ಚಿತ್ರವನ್ನು ನೋಡಿದಾಗ ಸರಿಯಾಗಿ ಇದು ಹೋಗಿ ಇದರ ಅಪೋಸಿಟ್ ಆಗಿದೆ. ಹಾಗಾದರೆ ಇದರ ಅಪೋಸಿಟ್ ನೀವು ಕಂಡುಹಿಡಿಬೇಕು. ಇದರ ಅಪೋಸಿಟ್ ಏನು? ಈ ಸೈಡ್ ಇರಬೇಕು, ಗೆರಿಯೋದು ಈ ಸೈಡ್ ಇರಬೇಕು. ಇದು ಈ ಸೈಡಿನ ಇದೆ, ಇದು ಇದೆ, ಬಟ್ ಒಳಗಡೆಲಿಂದ ಟಚ್ ಆಗಿ ಬರ್ಬೇಕಾಗಿತ್ತು. ಇಲ್ಲಿ ಒಳಗಡೆ ಟಚ್ ಆಗಿಲ್ಲ. ಒಳಗಡೆ ಟಚ್ ಆಗಿದ್ದು ಆಪ್ಷನ್ ಸಿದಾಗಿದೆ. ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ 14. ಇಲ್ಲಿ ನೋಡ್ರಿ, ಇದ್ರ ಒಳಗಡೆ ಈ ಥರ ಇರುವುದನ್ನು ಒಂದು ರೊಟೇಟ್ ಮಾಡಿದ್ದಾರೆ, ಅದು ಈ ಥರ ಕಾಣಿಸ್ತಾ ಇದೆ. ಈಗ ಆಲ್ರೆಡಿ ಇದನ್ನು ರೊಟೇಟ್ ಮಾಡಿದ್ದಾರೆ. ಇಲ್ಲಿ ಯಾವ ಚಿತ್ರ ಇತ್ತಪ್ಪ ಅಂದರೆ ಇದನ್ನು ಒಂದು ಸತ ಈ ಥರ ರೊಟೇಟ್ ಮಾಡಿದಾಗ ಯಾವ್ದು ಕಾಣಿಸ್ತದಪ್ಪ ಅಂದರೆ ಎ ಕಾಣಿಸ್ತದೆ. ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ 15ನೇದು, ಸರಿಯಾದ ಚಿತ್ರಗಳು ನೋಡ್ರಿ. ಇಲ್ಲಿ ನೋಡ್ರಿ, 15ನೇದು ಏರೋ ಮಾರ್ಕ್ಗಳು ನೋಡ್ರಿ. ಇದು ಬಂದು ಹಿಂಗೆ ಬಂದಿದೆ, ಇದೇ ಮುಂದುವರೆದಿದೆ, ಇದು ಈ ಥರ ಹೋಗಿದೆ. ನೆಕ್ಸ್ಟ್ ಈ ಥರ ಬಂದು ಕೆಳಗಡೆ ಬರ್ಬೇಕು. ಈ ಥರ ಬಂದು ಕೆಳಗಡೆ ಬಂದಿದ್ದು ಎಲ್ಲಿದೆ? ಆಪ್ಷನ್ಸ್ ಡಿ ಆಗಿದೆ. ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಹೌದಾ? ಚಿತ್ರಗಳನ್ನು ಸರಿಯಾಗಿ ಅಬ್ಸರ್ವೇಷನ್ಸ್ನ ಮಾಡ್ರಿ. ಇನ್ನು ಕ್ವಶನ್ ನಂಬರ್ 16. ಇಲ್ಲಿ ಇದರದೇ ಇದು ಉಲ್ಟಾ ಕೊಟ್ಟಿದ್ದಾನೆ, ಇದರದ್ದು ಇಲ್ಲಿ ಉಲ್ಟಾ ಕೊಟ್ಟಿದ್ದಾನೆ. ಈಗ ಹಾಗಾದರೆ ನಾವು ಇದರದ್ದು ಉಲ್ಟಾ ಕಂಡುಹಿಡಿಬೇಕು. ಈಗ ಇದರದ್ದು ಉಲ್ಟಾ ಕಂಡುಹಿಡಿಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಮೇಲೆ ಎರಡು ವೃತ್ತ, ಕೆಳಗಡೆ ಒಂದು ಶೇಡ್ ಮಾಡಿದಾನೆ. ಹಾಗಾದರೆ ಇದರ ಅಪೋಸಿಟ್ ನಾವೇನು ಕಂಡುಹಿಡಿಬೇಕಪ್ಪ ಅಂದ್ರೆ ಒಂದು ವೃತ್ತ ಹಿಂಗಿರ್ಬೇಕು, ಎರಡು ವೃತ್ತ ಶೇಡ್ ಆಗಿದ್ದಿರ್ಬೇಕು. ಆ ಥರ ಕಾಣಿಸ್ತಾ ಇದ್ದಲ್ಲಿ ಆಪ್ಷನ್ ಸಿದಾಗಿದೆ ನೋಡ್ರಿ. ಇನ್ನು ಎಲ್ಲ ಕಡೆ ಇದು ಗೆರೆ ಇದೆ. ಇದು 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 ಆಪ್ಷನ್ಸ್ ಎ ಮತ್ತು ಡಿ ಅಂತೂ ಆಗಲ್ಲ. ಇನ್ನು ಬಿ ಮತ್ತು ಸಿ ಒಳಗಡೆ ಕನ್ಫ್ಯೂಸ್ ಆಗ್ತಿರ್ತದೆ. ಫಸ್ಟಿಗೆ ಒಂದು ಸೈಡ್ ಇರಬೇಕು. ಇಲ್ಲಿ ಒಂದು ಸೈಡ್ ಇರೋದು ಆಪ್ಷನ್ಸ್ ಸಿ ಆಗಿದೆ. ಹೀಗಾಗಿ ನಾವು ಸಿನ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಇಷ್ಟು ಭಾಗಗಳು. ಇನ್ನು ಮುಂದಿನ ಭಾಗಗಳನ್ನು ನಾ ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಯಾಕಪ್ಪ ಅಂದ್ರೆ ಲಾಂಗ್ ವಿಡಿಯೋಗಳಾದರೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಿರ್ತದೆ. ಈಗ ಮೊದಲ ತಿಳ್ಕೊಬೇಕಾಗ್ತದೆ. ಭಾಗ 1, ಭಾಗ 2, ಭಾಗ 3, ಭಾಗ 4. ಓಕೆ, ನೆಕ್ಸ್ಟ್ ಈ ಥರ ಸಾಕಷ್ಟು ವಿಡಿಯೋಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಹಾಕಿದ್ದೀನಿ. ಎಲ್ಲವೂ ಏನಾಗ್ತಪ್ಪ ಅಂದ್ರೆ ಹೆಲ್ಪ್ ಆಗ್ತವೆ. ಇದಕ್ಕಿಂತ ನೀವು ಮ್ಯಾಥ್ಸ್ನ ಕ್ವಶನ್ಸ್ಗಳನ್ನು ನಾನು ಭಾಳ ಅಪ್ಲೋಡ್ ಮಾಡ್ತಿರ್ತಿರ್ತೇನೆ. ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಅಪ್ಲೋಡ್ ಮಾಡ್ತಿರ್ತಿರ್ತೀನಿ. ಅವಕ್ಕೂರ್ನ ಜಾಸ್ತಿ ನೋಡ್ರಿ. ಅಲ್ಲಿ ಲೆಕ್ಕಗಳನ್ನು ಯಾವ ಥರ ಟ್ರಿಕ್ಸ್ ಮೂಲಕ ಬಿಡಿಸ್ತಿರ್ತೀವಿ. ಓಕೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ನೋಟಿಫಿಕೇಷನ್ಸ್ಗಳು ಬರ್ತವೆ ಮತ್ತು ಎಲ್ಲ ವಿಡಿಯೋಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಧನ್ಯವಾದಗಳು.